ಹದಿನಾರನೇ ತಾರೀಕಿಗೆ ಅಲ್ಲಿ ಇದ್ದೀನಿ ನಾನು. ಶಾಸಕರು ಹದಿನಾರನೇ ತಾರೀಕಿಗೆ ಬಂದಿದ್ದಾರೆ. ಅಸೆಂಬ್ಲಿ ಬಿಟ್ಟು ನಾನು ಮತ್ತು ಸತೀಶ್ ಸೈಲ್ ಶಾಸಕರು, ಅವ್ರ ಕ್ಷೇತ್ರ ಆಗ್ತದೆ, ನನ್ನ ಜಿಲ್ಲೆ, ನಾವು ಅಲ್ಲಿ ಇದ್ದೇವೆ. ಇದ್ದು ಏನು ಮಾಡಲಿಕ್ಕೆ ಸಾಧ್ಯ ಇದೆ ಅದನ್ನು ಮಾಡಿದ್ದೇವೆ. I R B ಅವ್ರಿಗೆ ಗೊತ್ತಿದೆ, ಹನ್ನೊಂದು ವರ್ಷದಿಂದ ಒಂದು I R B road ಪೂರ್ತಿ ಮಾಡಲಿಕ್ಕಾಗಲಿಲ್ಲ, ಸಾಧ್ಯ ಆಗಲಿಲ್ಲ, ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಅವರ ಅವೈಜ್ಞಾನಿಕ ಕಾಮಗಾರಿಯಿಂದ ಇದು ಆಗ್ಲಿಕ್ಕೆ ಸಾಧ್ಯ ಆಯಿತು. ಸೆಂಟ್ರಲ್ ಟೀಮ್ ಬಂದು ಹೇಳೋಗಿದೆ, ಇಲ್ಲಿ ಬೀಳ್ತದೆ, ಇಲ್ಲೇ ಬೀಳ್ತದೆ ಅಂತೇಳಿ ಹೇಳಿದರೂ ಅವರು ಏನೂ ಕ್ಯಾರ್ ತಗೊಳ್ಳಿಲ್ಲ. ಹನ್ನೊಂದು ವರ್ಷದಿಂದ ಪೂರ್ತಿ ಆಗಲಿಲ್ಲ, ಐದು ವರ್ಷದಿಂದ ದುಡ್ಡು ವಸೂಲಿ ಮಾಡ್ತಾಯಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾರೂ ಏನೂ ಮಾತಾಡೋದಿಲ್ಲ. ಸತ್ತು ಸತ್ತೋಗಿದ್ದಾರೆ ಪಾಪ ಯಾರ್ಯಾರು ಬೇರೆ ಬೇರೆ ರಾಜ್ಯದವರು, ಅವ್ರ ಬಗ್ಗೆ ಮಾತಾಡೋರು ಯಾರೂ ಇಲ್ಲ. ನಾವು ನ್ಯಾಯವಾಗಿ ಅವರಿಗೆ ಹದಿನಾರಕ್ಕಲ್ಲಿದ್ದೀನಿ, ಹದಿನೇಳಕ್ಕೆ ಇಡೀ ದಿವಸ ಅಲ್ಲಿದ್ದೀನಿ. ಏನೇನು ಮಾಡಬೇಕು, ನೇವಿಯವ್ರ ಹತ್ರ ಹೋಗಿ ಮೀಟಿಂಗ್ ಮಾಡಿ, ಅಲ್ಲಿ ಅಲ್ಲಿ ಪ್ರಾಬ್ಲಮ್ ಇತ್ತು ಅದು ಮುಗಿಸಿ ಅವರಿಂದ ಮತ್ತೆ ಹೆಲ್ಪ್ ತಗೊಂಡು ಜಿಲ್ಲಾಡಳಿತ, ಎಸ್ ಬಿ, ಸಿ ಒ ಎಲ್ಲ ಟೀಮ್ ಮಾಡಿ ಏನು ಮಾಡಿದರೆ ಸರಿ ಆಗ್ತದೆ. I R B ಅವ್ರ ಹತ್ರ ಒಂದು ಇಟಾಚಿ ಶಾ ಇಲ್ಲ ಅವ್ರ ಯೋಗ್ಯತೆಗೆ, ಅದನ್ನು ನಾವು ಬೇರೆ ಬೇರೆ ಕುಂದಾಪುರದಿಂದ ತರಿಸಿದ್ದೇವೆ, ಕಾರವಾರದಿಂದ ತರಿಸಿದ್ದೇವೆ, ಬೇರೆ ಬೇರೆ ಕಡೆಯಿಂದ ತರಿಸಿ ಮಾಡಿದ್ವಿ. ಅದು ಆಗಬಾರ್ದಾಯಿತು. ಮತ್ತು ಆಗ ಯೋಚನೆ ಮಾಡದಿಷ್ಟು ಅಷ್ಟು ದೊಡ್ಡ ಗುಡ್ಡ ಬಿತ್ತು. ಮತ್ತು ಒಂದೇ ಥರ ಮಳೆ ಬೀಳ್ತಾ ಇದೆ, ಒಂದೇ ಸಮನ ಬೀಳ್ತಾ ಇದೆ. ಈಗೂ ಸೊ ಈಗೂ ಲಾರಿ ಈಗ ಏನು ಹೊಳಿಲಿದೆ ಅಂದೇಳಿ ಗೊತ್ತಾಗಿದೆ, ಅದನ್ನು ನೋಡಲಿಕ್ಕೆ ಹೋಗಲಿಕ್ಕೂ ಆಗೋದಿಲ್ಲ, ಅಷ್ಟು ಫಾಸ್ಟ್ ಇದೆ ನೀರು. ಮತ್ತು ಹೋದವರಿಗೂ ಏನಾದರೂ ಪ್ರಾಬ್ಲಮ್ ಆಗುವಂಥ ಇದಿದೆ. ಹಾಗಾಗಿ ನೀವು ಇರ್ಬೋದು, ಕೋಸ್ಟ್ ಗಾರ್ಡ್ ಕೋಸ್ಟ್ ಗಾರ್ಡ್ ಇರ್ಬೋದು, ಎಲ್ಲ ಪ್ರಯತ್ನ ಮಾಡ್ತಾಯಿದ್ದಾರೆ. ನಾನು ವಿನಂತಿ ಮಾಡ್ಕೊತೀನಿ, ರಾಜಕಾರಣ ಮಾಡಬೇಡಿ. ಅವ್ರ ಕುಟುಂಬಕ್ಕೆ ಏನು ಸಹಾಯ ಮಾಡಲಿಕ್ಕಾಗ್ತದೆ, ಅವ್ರಿಗೇನು ಸಹಾಯ ಮಾಡಲಿಕ್ಕಾಗ್ತದೆ. ಅಲ್ಲಿ ಊರ್ನೂರು ಆರು ಜನ ಸತ್ತೋಗಿದ್ದಾರೆ. ಟೋಟಲ್ ಎಷ್ಟು ಅಂದೇಳಿ ಇವತ್ತಿಗೂ ಕರೆಕ್ಟಾಗಿ ಯಾರಿಗೂ ಗೊತ್ತಿಲ್ಲ. ಸುಮ್ಮನೆ ಬಾಯಿಗೆ ಬಂದಂಗೆ ಒಬ್ಬೊಬ್ಬರು ಒಂದೊಂದು ಮಾತಾಡ್ತಾ ಇರೋದು ಸರಿಯಲ್ಲ. ಏನೆಲ್ಲ ಕಳ್ಕೊಂಡು ಅವ್ರು ಕಷ್ಟದಲ್ಲಿದ್ದಾರೆ. ಆಚೆಗೆ ಇಲ್ಲಿ ಗುಡ್ಡ ಬಿದ್ದಿದೆ, ಆಚೆಗೆ ಒಂದು ಊರು ಊರೇ ಇಲ್ಲ, ಆ ಥರ ಆಗಿದೆ. ಅಲ್ಲೂ ಒಂದು ಅಮ್ಮ ತೀರ್ಕೊಂಡ್ರು, ಅವ್ರ ಬಾಡಿನೂ ಸಿಕ್ಕಿದೆ, ಮನೆ ಹೋಗಿದೆ. ಹದಿನಾರನೇ ತಾರೀಕಿಗೆ ಆಗಿದೆ, ಹದಿನಾರನೇ ತಾರೀಕಿಗೆ ಅಲ್ಲಿದ್ದೀನಿ. ಹದಿನೇಳನೇ ತಾರೀಕಿಗೆ ಎಲ್ಲ ಕುಟುಂಬದವರಿಗೆ ಏನು ನಮಗೆ ಗೊತ್ತಾಗಿದೆ ಅವರಿಗೆ ಐದೈದು ಲಕ್ಷ ರೂಪಾಯಿ ನಾವು ಪರಿಹಾರ ಕೊಟ್ಟಿದ್ದೇನೆ. ಅದಲ್ಲದೆ ಮತ್ತೆ ಮನೆ ಯಾರು ಕಳ್ಕೊಂಡಿದ್ದಾರೆ ಒಂದು ಲಕ್ಷದ ಇಪ್ಪತ್ತೈದು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೇನೆ. ಅದಲ್ಲದೆ ಮತ್ತೆ ಐದೈದು ಸಾವಿರ ರೂಪಾಯಿ ಒಂದೊಂದು ಮನೆಗೆ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಕೊಡೋದು ಅದೂ ಕೊಟ್ಟಿದ್ದೇನೆ. ನಮ್ಮ ಇಲಾಖೆಯವರು ಮಿ ಫಿಶರೀಸ್ ಇಲಾಖೆಯಿಂದ ಕೊಡಲಿಕ್ಕೆ ಸಾಧ್ಯ ಇತ್ತು. ಸ್ವಲ್ಪ ಕುಟುಂಬ ಅಲ್ಲಿ ಹದಿನೇಳು ಕುಟುಂಬ ಫಿಶರ್ಮೆನ್ ಕುಟುಂಬ ಇತ್ತು. ಅವರು ದೋಣಿ ಮತ್ತು ಈ ಬಲೆ ಅದೆಲ್ಲ ಕಳ್ಕೊಂಡಿದ್ರು. ಅವರಿಗೆ ಪ್ರತಿ ಒಬ್ಬರಿಗೂ ನಾಳೆ ಅಂದರೆ ಅವರು ಮತ್ತೆ ಬಲೆ ತಂದ್ಕೊಂಡು ಮೀನು ಹಿಡಿಬೇಕು ಅನ್ನುವಂಥ ಉದ್ದೇಶದಿಂದ ಇದು ಹದಿನೇಳನೇ ತಾರೀಕಿಗೆ ಮಾಡಿದ್ದೇನೆ. ಮತ್ತೆ ಹದಿನೆಂಟನೇ ತಾರೀಕಿಗೆ ಹತ್ತೊಂಬತ್ತನೇ ತಾರೀಕಿಗೆ ನಾನು ಚೆಕ್ ಕೊಟ್ಟಿದ್ದೇನೆ ಅಲ್ಲಿ.
ಆಯಿತಾ? ಹಾಗಾಗಿ ಅವರು ಅವರಿಗೂ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರತಿಯೊಬ್ಬರಿಗೂ ಕೊಟ್ಟಿದ್ದೇನೆ. ಹಾಗಾಗಿ ಈಗ ಕಾರ್ಯಾಚರಣೆ ನಡಿಬೇಕು ಅಂತ ಹೇಳಿದ್ರೆ, ನಿಜವಾಗೂ ಹೇಳಬೇಕು ಅಂತ ಹೇಳಿದ್ರೆ ಮಳೆ ಕಡಿಮೆ ಆಗಬೇಕು. ನಾವು ಮಳೆ ಬಿದ್ದ ನೀರು ಅಲ್ಲಿ ಬಿದ್ದ ನೀರು ಅಲ್ಲಿ ಇದು ಆಗುವುದಲ್ಲ, ಮೇಲಿಂದ ಗುಡ್ಡದಿಂದ ನೀರು ಬರ್ತದೆ. ನ ಗಂಗಾವಳಿ ನದಿ ಹರಿದು ಹೋಗ್ತಾ ಇದೆ. ಆ ನದಿ ಸ್ವಲ್ಪ ಸ್ಲೋ ಆದರೆ ಅದು ಅದನ್ನು ಕ ಉಕ್ಕ ಹರಿತಾ ಇದೆ, ಏನು ಮಾಡಲಿಕ್ಕಾಗೋದಿಲ್ಲ. ಲಾರಿವರೆಗೂ ಇವತ್ತು ನೋಡಿದಾಗೆ ಮುಂದ್ಗಡೆ ಪಾರ್ಟ್ಸ್ ಬೇರೆ, ಹಿಂದ್ಗಡೆ ಪಾರ್ಟ್ಸ್ ಬೇರೆ ಆಗಿದೆ. ನಾವು ತನಿಖೆಗೆ ಒತ್ತಾಯ ಮಾಡಿದ್ದೇವೆ, ಅವ್ರ ಮೇಲೆ I R B ಅವ್ರ ಮೇಲೆ ಎಫ್ ಐ ಆರ್ ಮಾಡಿದ್ದೇವೆ, ಫಾರೆಸ್ಟ್ ಇಲಾಖೆಯವ್ರು ಮತ್ತೆ ಎಫ್ ಐ ಆರ್ ಮಾಡಿದ್ದಾರೆ. ಅವ್ರದ್ದು ಅವ್ರದ್ದು ಲ್ಯಾಂಡ್ ಇದೆ ಅದು, ಅವರು ಮತ್ತೆ ಎಫ್ ಐ ಆರ್ ಮಾಡಿದ್ದಾರೆ. ಏನೇ ಮಾಡಿದರೂ ಇದು ಏನು ಮೂಲ ಇದೆಯಲ್ಲ, I R B ಮೂಲ ಬಿ ಜೆ ಪಿ ಅವ್ರು ಅದನ್ನು ಹೊರತುಪಡಿಸಿ ರಾಜಕಾರಣ ಮಾಡ್ತಾಯಿದ್ದಾರೆ. ಅದನ್ನು ಮೊದಲು ಸರಿ ಮಾಡಲಿ. ಯಾಕೆಂದರೆ ಐದು ಐದು ವರ್ಷದಿಂದ ಜನ ಎಷ್ಟು ಜನ ಸತ್ತಿದ್ದಾರೆ, ಹನ್ನೊಂದು ವರ್ಷದಿಂದ ಸಾವಿರಗಟ್ಟಲೆ ಜನ ಸತ್ತಿದ್ದಾರೆ, ಯಾರು ಮಾತಾಡೋರಿಲ್ಲ. ನಾವೇನು ನಾವೇನು ಯಾರಿಗೂ ಇದು ಮಾಡೋದಿಲ್ಲ. I R B ನೇರ ಹೊಣೆಗಾರರು, ಸೆಂಟ್ರಲ್ ಗೌರ್ಮೆಂಟ್ ನೇರ ಹೊಣೆಗಾರರು. ಸೆಂಟ್ರಲ್ ಗೌರ್ಮೆಂಟ್ ಅದು ಎನ್ ಎಚ್ ಐ ಸೆಂಟ್ರಲ್ ಗೌರ್ಮೆಂಟಿಗೆ ಬರ್ತದೆ.